ನಮ್ಮ M K Hubli sugar factory ಬಗ್ಗೆ ಹೇಳ್ಬೇಕಂತಂದ್ರೆ ಒಂದು ಇತಿಹಾಸವುಳ್ಳ ಫ್ಯಾಕ್ಟ್ರಿ ಇದು. ಕಿತ್ತೂರು ಮತ್ತು the Bailhongal, Khanapur, Dharwad ಈ ಎಲ್ಲ ತಾಲೂಕುಗಳಿಗೆ ಒಂದು ಜೀವನಾಡಿ ಇದೆ. ಇವಾಗ ಏನು ಮಾಡಿದಾರು, ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಮಾಡಿದ್ದಾರೆ ಈಗಿನ ಇದ್ದಂಥ ಆಡಳಿತ ಕಮಿಟಿ, ಎಮ್ ಡಿಗಳು ಎಲ್ಲ ಕೂಡಿ. ಅದಕ್ಕೆ ಇದಕ್ಕೆ ಸಾಕಷ್ಟು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದ್ವಿ ನಮ್ಮ M K Hubli sugar factory ಆವರಣದಾಗ. ಯಾರೋ ಒಬ್ಬರು ಜಿಲ್ಲಾಧಿಕಾರಿ ಆಗಲಿ ತಹಶೀಲ್ದಾರ್ ಆಗಲಿ ಯಾರೂ ಬಂದು ನಮ್ಮ ಇದಕ್ಕೆ ಬರಲಿಲ್ಲ. ಒಂದು C C T V camera ಅಳವಡಿಸಲ್ಪ ಅಂತೇಳಿ ಒಂದು ವರ್ಷದಿಂದ ಹೇಳಿದರು, ಅವ್ರು ಯಾರೂ ಕುಂಡ್ರಿಸ್ಲಿಲ್ಲ. ಇವರೆಲ್ಲ ಕಳ್ಳ ಮಾರ್ಗದಿಂದ ಇಲ್ಲಿ ಹೋಗುವಂಥ ಈ ಏನು ಸ್ಕ್ರ್ಯಾಪು ಅದು ಇದು ಸಕ್ಕರೆ ಇಂಥವೆಲ್ಲ ದಾರ್ಸೋ ಸಂಬಂಧಾಗಿ C C T V camera ಕುಂಡ್ರಿಸೋದು ಬಿಟ್ಟಿದ್ರು.
ಇಲ್ಲಿ ರಿಕವರಿ ಕಡಿಮೆ ತೋರಿಸಿ ಹೆಚ್ಚಿಗೆ ಬಂದಿರುವಂಥ ಸಕ್ಕರೆಯನ್ನು ಕಳ್ಳ ಸಾ ಕಳ್ಳ ಮಾರ್ಗದಿಂದ ಮಾರಾಟ ಮಾಡಿದ್ದುದು ಕಂಡು ಬಂದಿದೆ. ಈಗಿನ ಆಡಳಿತ ಮಂಡಳಿ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು ತಮ್ಮ ಅಡಾವಿ ಪತ್ರಿಕೆಯಲ್ಲೇ ಪ್ರಿಂಟ್ ಮಾಡಿದ್ದಾರೆ, ಈ ರೀತಿ ಅವ್ಯವಹಾರ ಆಗೇತಿ, ಇಂಥವ್ರು ಇಂಥವ್ರಿಂದ ಆಗೇತಿ ಅನ್ನೋದನ್ನು ಅವರೇ ಪ್ರಿಂಟ್ ಮಾಡಿದಾರು. ಅದ್ರ ಮೇಲೆ ತನಿಖೆ ಮಾಡಿರಿ ಅಂತೇಳಿ ನಾವು ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಾನೇ ಇದ್ದೀವಿ. ನಮ್ಮ ಧರಣಿಯನ್ನು ಹಿಂದೆ ಹಿಂದೆ ತಗೊಂಡು ಹಿಂದೆ ತಗೊಂಡ ಮೇಲೆ ಮತ್ತೆ ಇವರು ನಮಗೆ ಮೋಸ ಮಾಡಿದರು. ಯಾಕಂದ್ರೆ ಆ ಸ್ವಾಮಿಗಳ ಮುಂದೆ ವಚನ ಕೊಟ್ಟಗಾರ ಅದರಲ್ಲೂ ವಚನ ಭ್ರಷ್ಟ. ಅದಕ್ಕೆ ನಾವು ಹೋಗಿ ಲೋಕಾಯುಕ್ತ ತನಿಖೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರನ ಒತ್ತಾಯಿಸಿದ ಮೇಲೆ ಈಗ ಸದ್ಯ ಲೋಕಾಯುಕ್ತ ತನಿಖೆ ನಡೀತಾ ಇದೆ.
ಮನಿ ಮಠ ಬಿಟ್ಟು ಕಾಸು ನಾವು ಹೋಗಿ ಅದನ್ನ ಅಲ್ಲಿ ಅಡ್ಡಾಡಿ ಕಾಸ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಭೇಟಿಯಾಗಿ ನಾವು ತನಿಖೆ ಮಾಡೋದಕ್ಕೆ ನಾವು ಒತ್ತಾಯ ಮಾಡಿ ಬರೋದು. ಇವರ ಕಾರ್ಖಾನೆ ಗಾಡಿಗಳ್ನ ಗೋಡಾಗಳ್ನ ಎಲ್ಲ ತೊಗೊಂಡು ಹೋಗಿ ಅದನ್ನ ಸ್ಟಾಪ್ ಮಾಡಿಸಿ ಬರೋದು. ಯಾಕಂದ್ರೆ ಚುನಾಯಿತ ಪ್ರತಿನಿಧಿಗಳು ತಮ್ಮ ಸ್ವಾರ್ಥಕ್ಕಾಗಿ ಏನಪ್ಪಾ ಅಂತಂದ್ರ ಈ ಕಾರ್ಖಾನೆಗಳನ್ನು ಮುಚ್ಚಾತಾರು. ತಾವ ಬೆಳಿಬೇಕು, ತಾವ ದೊಡ್ಡವರಾಗಬೇಕು, ತಮ್ಮ ಕುಟುಂಬನ ಬೆಳಿಬೇಕು ಅನ್ನುವಂಥ ಮನಸ್ಥಿತಿಗೆ ಅವರು ಚುನಾಯಿತ ಪ್ರತಿನಿಧಿಗಳು ಬಂದಾರ ಅಂತ ಹೇಕಾಸ ನೇರವಾಗಿ ನಿಮ್ಮ ವಾಹಿನಿ ಮೂಲಕ ನಾನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾವಾಗ ಈ ಸಹಕಾರಿ ಫ್ಯಾಕ್ಟ್ರಿ ಸರಿ ಉಳಿಬೇಕಪ್ಪ ಅಂತಂದ್ರ ಇದು ಪ್ರಾಮಾಣಿಕವಾದಂಥ ತನಿಖೆ ಆಗ್ಬೇಕು. ತನಿಖೆ ಆಗ್ಲಿಲ್ಲಪ್ಪ ಅಂತಂದ್ರ ನಾವು ಇದನ್ನ ಹೋರಾಟ ಅಂತೂ ಬಿಡೋದಿಲ್ಲ.